ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿ ಮುಸ್ಲಿಮರ ಮೇಲೆ ನಡೀತಾ ಇರುವ ದೌರ್ಜನ್ಯ ಖಂಡಿಸಿ ಪ್ರತಿಭಟನೆ ಜರುಗಿದೆ. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಚಿಕ್ಕಬಳ್ಳಾಪುರ ಜಿಲ್ಲೆ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಮಾದಿಗ ಸಂಘಟನೆಗಳ ಒಕ್ಕೂಟದ ಸಂಯುಕ್ತ ಹೋರಾಟ ಸಮಿತಿ ವತಿಯಿಂದ ಪ್ರತಿಭಟನೆ ಜರುಗಿದ್ದು, Jai Bhim hostel doctor B R Ambedkar ಪ್ರತಿಮೆಯಿಂದ ಚಿಕ್ಕಬಳ್ಳಾಪುರ ಪ್ರಮುಖ ರಸ್ತೆಯಲ್ಲಿ ಆಲ್ ಇಂಡಿಯಾ ಬಿಎಸ್ಪಿಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ಮಾನ್ಯ ಮಾರಸಂದ್ರ ಮುನಿಯಪ್ಪ ಇವರ ನೇತೃತ್ವದಲ್ಲಿ ಮೆರವಣಿಗೆ ನಡೆದಿದ್ದು, ನಮಗೆ ರಕ್ಷಣೆ ಕೊಡಿ ಅಂತ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿನ ಉಸ್ತುವಾರಿ ಸಚಿವರು ಆಗಿರುವಂತಹ ಎಂಸಿ ಸುಧಾಕರ್ ಅವರು ಅಂಬೇಡ್ಕರ್ ಪ್ರತಿಮೆ ತೆರವುಗೊಳಿಸಿರುವುದು ಖಂಡನೀಯ. ಕೂಡಲೇ ಅದೇ ಜಾಗದಲ್ಲಿ ಪ್ರತಿಮೆ ಮರುಸ್ಥಾಪನೆಗೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ.
ದಲಿತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಜಿಲ್ಲಾಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ, ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಗೆ, ಸಂಘಟನೆಗಳ ಒಕ್ಕೂಟಕ್ಕೆ, ರೈತ ಸಂಘಟನೆಗಳ ಒಕ್ಕೂಟಕ್ಕೆ.
ಒಟ್ಟಾರೆ ದಿನೇ ದಿನೇ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಹೆಚ್ಚಾಗ್ತಾ ಇದ್ದು, ಇದನ್ನ ತಡೆಗಟ್ಟಬೇಕು ಅಂತ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಪ್ರತಿಭಟನಾಕಾರರು ಮನವಿ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಆಗಿರುವಂತಹ ಪಿ ಮೂರ್ತಿ, ಮಾಜಿ ಕೇಂದ್ರ ಸಚಿವ ಸಿಎಂ ಇಬ್ರಾಹಿಂ, ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು Kodihalli Chandrashekar, all India B S P ಪಕ್ಷದ ರಾಜ್ಯಾಧ್ಯಕ್ಷರು ಮಾನ್ಯ Marasandra Muniyappa, all India B S P ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು M Gopinath, doctor N Murthy, ಆರ್ಪಿಐನ ರಾಷ್ಟ್ರೀಯ ಅಧ್ಯಕ್ಷರು, ಆರ್ಪಿಐ ರಾಜ್ಯಾಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಮತ್ತಿತರರು ಭಾಗಿಯಾಗಿದ್ದರು.
ಈ ಹೋರಾಟ ಇವತ್ತು ಸ್ಟಾರ್ಟ್ ಆಗಿದೆ, ಇದು ಮುಗಿದಿಲ್ಲ. ಇವತ್ತಾನೆ ಸ್ಟಾರ್ಟ್ ಈ ಹೋರಾಟ. ಯಾವುದೇ ಕಾರಣದಿಂದ ಸುಧಾಕರ್ ಅಂತವ್ರನ್ನ ಮುಂದೆ ಗೆದ್ದಕ್ಕೆ ಬಿಡಬಾರ್ದು. ಎಲ್ಲಿವರೆಗೂ ನಮ್ಮ ಓಟನ್ನ ಮಾರಾಟ ಮಾಡ್ತೀವಿ ಅಲ್ಲಿವರೆಗೂ ಇವ್ರು ಗೆಲ್ತಾ ಇರ್ತಾರೆ. ಇವತ್ತು ನವ ಕರ್ನಾಟಕ ಅಂತ ಹೇಳಿ
ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ ಅಂತ ಹೇಳಿ ಹೋರಾಟ ಮಾಡಿ ಇವತ್ತು ಕರ್ನಾಟಕದ ಕೀರ್ತಿಯನ್ನ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ರಾಷ್ಟ್ರಕವಿ ಪುಟ್ಟಪ್ಪನವರು ಹಾಡಿದರು. ಅದನ್ನ ಬಾಲ್ಯದಿಂದ ನಾವು ಹಾಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ಇವತ್ತು ನಾನು ತಮ್ಮೆಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿರಾಶರಾಗಬೇಡ್ರಿ. ನೀವು ನಡೆದಿರ್ತಕ್ಕಂಥ ಒಂದೊಂದು ಹೆಜ್ಜೆ ಇಲ್ಲಿ ಬಂದ ಜನವೇ ಹೊರತು ತಂದ ಜನ ಅಲ್ಲ. ನನಗೆ ಸ್ಥಾನ ಮುಖ್ಯ ಅಲ್ಲ, ಮಾನ ಮುಖ್ಯ. ಒಬ್ಬ ದಲಿತನನ್ನ ನಾನು ತ್ಯಾಗ ಮಾಡಕ್ ತಯಾರಿಲ್ಲ ಅಂತ ಸಿದ್ದರಾಮಯ್ಯನವ್ರು ನೀವು ಹೇಳಿದ್ರೆ ಇವತ್ತು ನೀವು ಈ ರಾಜ್ಯದ ಹೀರೋ ಆಗ್ತಾ ಇದ್ರಿ. ಎರಡು ವರ್ಷದ ಈ ಕುರ್ಚಿಗೆ ಯಾಕ್ರಿ ಜೋತ್ ಬಿಡಬೇಕು? ನಾಲ್ಕು ವರ್ಷದ ಎಂ ಎಲ್ ಸಿನ ಅವ್ರ ಮುಖಕ್ಕೆ ಒಗೈದು ಬಂದೆ ನಾನು. ಮಾನ ಇಲ್ದೆ ಸ್ಥಾನ ಇಲ್ದೆ ಆದ್ರೆ ಮಾನ ನನಗೆ ಬೇಕಾಗಿದೆ, ನಿನ್ ಎಂ ಎಲ್ ಸಿ ನನಗೆ ಬೇಕಾಗಿಲ್ಲ, ಇಟ್ಕೋ. ವರ್ಷಕ್ಕೆ ಹದಿನೈದು ಲಕ್ಷ ರೂಪಾಯಿ ಸಿಕ್ತಿತ್ತು ಎಂ ಎಲ್ ಸಿ ಅಲ್ಲಿ, ನಾವು ಕೇರ್ ಮಾಡ್ಲಿಲ್ಲ. ಕಾರಣ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ರಾಷ್ಟ್ರಕವಿ ಪುಟ್ಟಪ್ಪನವರು, ಬಸವಣ್ಣನ ಸರ್ವಜ್ಞನ ಆದರ್ಶದಲ್ಲಿ ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು ನಾವು. ಇವತ್ತು ಅದೇ ಆದರ್ಶಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಮಳೆ ಬರ್ತಕ್ಕಂಥ ಸೂಚನೆಗಳಿದಾವೆ. ಆದ್ರಿಂದ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗೆ ಪ್ರಾರ್ಥನೆ ಮಾಡ್ತೇನೆ. ಮಂತ್ರಿಗಳು ಇದು ಟೆಂಪರವರಿ, ಇವತ್ತಿರ್ತಾನೆ ನಾಳೆ ಹೋಗ್ತಾನೆ. ಮುಂದೆ ನಾವೇನಾದ್ರೂ ಬಂದ್ರೆ ಯಾವತ್ತೂ ಕೂಡ ಛಲ ತೀರಿಸ್ಕೊಳ್ಳೋ ಕೆಲಸ ನಾವೆಂದೂ ಮಾಡಕ್ ಹೋಗಲ್ಲ. ದಯವಿಟ್ಟು ನಿಮ್ಮನ್ನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಎಸ್ ಪಿ ಅವರಿಗೆ, ನೀವು ಜಿಲ್ಲಾ ಮಂತ್ರಿಗೆ ಹೇಳಿ, ಸ್ವಾಮಿ ಈ ಕೆಲಸ ನಮಗೆ ಮಾಡಕ್ ಬರಲ್ಲ, ಜಿಲ್ಲೆಯಲ್ಲಿ ನಾವು ಲಾ ಅಂಡ್ ಆರ್ಡರ್ ಕಾಪಾಡಬೇಕು, ನೀವು ಬೆಂಗಳೂರಿನಲ್ಲಿ ಕೂತಿರ್ತೀಯ, ಜನರ ಹತ್ರ ನಾವು ಬಯಸ್ಕೋಬೇಕಾಗತ್ತೆ, ನಾವು ಬಯಸ್ಕೊಳಕ್ ತಯಾರಾಗಿಲ್ಲ. ಒಂದು ಮಾತು ನೀವು ಸುಧಾಕರ್ ಹೇಳಿ, ಅವನ ಅಂಜನ್ ರೆಡ್ಡಿ ಮಗ, ಅವ್ರ ತಾತ ಆನೆ ಇಟ್ಕೊಂಡು ಕಾಂಗ್ರೆಸ್ಸಿಗೆ ಬಂದವನು, ಮಾಯಾವತಿ ಗುರ್ತದು. ಹಿಂದೆ ಆಂಜನ್ ರೆಡ್ಡಿ ಚುನಾವಣಾ ಚಿಹ್ನೆ ಆನೆ ಇತ್ತು, ಇವತ್ತು ಚಿಂತಾಮಣಿ ಮುನ್ಸಿಪಾಲಿಟಿ ಆಫೀಸ್ ಎದುರಿಗೆ ಆನೆನೆ ಹಾಕಿದ್ದಾರೆ. ಬಹುಜನ್ ಸಮಾಜ ಪಾರ್ಟಿಯ ಚಿಹ್ನೆ ಅದು. ಆದ್ರಿಂದ ಇವತ್ತು ಈ ಸಭೆ ಯಾವ ಜಾತಿ ವಿರುದ್ಧ ಅಲ್ಲ, ಈ ಸಭೆ ಸಿದ್ಧಾಂತದ ಪರವಾಗಿರ್ತಕ್ಕಂಥ. ಇವತ್ತು ಎನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ಮೇಲಿಲ್ಲ, ಹಿರಿಯರ ಪಾದದ ಧೂಳಿಯಾಗಿ ದುಡಿವೆ ಕೂಡಲ ಸಂಗಮ ದೇವ ಅಂತೇಳಿ ಏನು ಬಸವಣ್ಣ ಹೇಳಿದಾನೋ, ದಲಿತರೇ ನಿಮ್ಮ ಪಾದದ ಮಣ್ಣಾಗಿ ನಾವು ದುಡಿಯಕ್ಕೆ ತಯಾರಾಗಿದ್ದೇವೆ, ನಮಗೆ ಆಶೀರ್ವದಿಸಿ ಅನುಗ್ರಹಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಜಿಲ್ಲೆಯಲ್ಲಿ ದಲಿತರು, ರೈತರು, ಮುಸಲ್ಮಾನರು ಅಥವಾ ಹಿಂದುಳಿದ ವರ್ಗಗಳು ಎಲ್ಲರೂ ನಾವು ಎಚ್ಚರ ಆಗಿಬಿಟ್ರೆ ಯಾವುದೇ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲದನ್ನ ಕಿತ್ತಾಕಿ ಹೊಸ ರಾಜಕೀಯ ಪಾಠವನ್ನ ಈ ನಾಡಿನಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಜನ ತಯಾರಾಗಬೇಕಾಗೈತೆ. ಯಾಕಂದ್ರೆ ಇವನ್ನ ಕಿತ್ತಾಕಿ ಅವನ್ನ ಮಾಡಿರಿ ಏನ್ ಪ್ರಯೋಜನ, ಅವನ್ನ ಕಿತ್ತಾಕಿ ಇವನ್ನ ಮಾಡಿರಿ ಏನ್ ಪ್ರಯೋಜನ? ಹಾಗಾಗಿ ಇದರಿಂದ ನ್ಯಾಯ ಸಿಕ್ಕೋದಿಲ್ಲ ಬಂಧುಗಳೇ. ನ್ಯಾಯ ಸಿಕ್ಬೇಕಂದ್ರೆ ಬದಲಾದ ರಾಜಕಾರಣವನ್ನ ನಾವು ಸ್ಥಾಪನೆ ಮಾಡ್ಬೇಕು. ನಾವೆಲ್ಲ ಒಂದೇ, ನಮ್ಮಲ್ಲಿ ಜಾತಿ ಭಿನ್ನ ಭೇದ ಯಾವುದೂ ಇಲ್ಲ. ನಾವೆಲ್ಲರೂ ಕೂಡ ಈ ನಾಡಿನ ಮಣ್ಣಿನ ಮಕ್ಕಳು. ನಮ್ಮ ಏನು ಕಾಯಮ್ಮಾಗಿ ಜಾತಿಯನ್ನ ಬಿತ್ತಿ ಜಾತಿಯನ್ನ ಉಳಿಸ್ಲಿಕ್ಕೆ ಏನು ಪ್ರಮುಖ ರಾಜಕೀಯ ಪಕ್ಷಗಳು ಪ್ರಯತ್ನ ಮಾಡ್ತಾ ಇದ್ದಾವೆ, ಇದಕ್ಕೆ ಪರ್ಯಾಯ ಏನು? ಪರ್ಯಾಯ ಏನು? ಇವತ್ತು ಧರ್ಮದ ಹೆಸರಿನಲ್ಲಿ ಇವತ್ತು ಧರ್ಮವನ್ನ ಬಿತ್ತಿ ಆ ಧರ್ಮ ಈ ಧರ್ಮ ಅಂತ ಹೇಳಿ ಅಧರ್ಮದ ದಾರಿಯಲ್ಲಿ ಹೊರಟಿರುವಾಗ ಇದಕ್ಕೆ ಪರಿಹಾರ ಏನು? ನಾಡಿನ ಸಂಪತ್ತನ್ನ ಲೂಟಿ ಮಾಡಿ, ನಾಡಿನ ಸಂಪತ್ತನ್ನ ಲೂಟಿ ಮಾಡಿ ಇವತ್ತು ಎಲ್ಲ ರಾಜಕಾರಣಿಗಳು ಕೂಡ ಒಂದೊಂದು ಕಂಪನಿ ರೀತಿಯಲ್ಲಿ ತಾವು ಅಭಿವೃದ್ಧಿಯನ್ನ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಅವ್ರ ಮಗನೇ ಎಂ ಎಲ್ ಎ ಆಗ್ಬೇಕು, ಅವ್ರ ಸೊಸೆನೇ ಎಂ ಪಿ ಆಗ್ಬೇಕು, ಅವ್ರ ಮೊಮ್ಮಗನೇ M P M L A ಆಗ್ಬೇಕು. ಈ ತರದ ಕೆಟ್ಟ ರಾಜಕಾರಣ ಈ ನಾಡಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ಹಿಂದೆ ಪಾಳೆಗಾರಿಕೆ ಪದ್ಧತಿ ಇದ್ದು, ಆ ಪಾಳೆಗಾರಿಕೆ ಪದ್ಧತಿ ಹೋಗಿ ಪ್ರಜಾಪ್ರಭುತ್ವದ ಪಾಳೆಗಾರಿಕೆಯನ್ನ ಎಲ್ಲ ನಮ್ಮ ರಾಜಕಾರಣಿಗಳು ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇದಕ್ಕೆಲ್ಲ ಪರ್ಯಾಯ ಏನು ಅಂದ್ರೆ ಜನರು ಜಾಗೃತಿ ಆಗ್ಬೇಕಾಯ್ತು. ಓಟನ್ನ ಯಾವುದೇ ಕಾರಣಕ್ಕೆ ಮಾರಾಟಕ್ಕೆ ಇಕ್ಬಾರ್ದು. ಈ ರಾಜಕೀಯ ಅಧಿಕಾರದ ಹಿಂದೆ ಅಂಗಲಾಚಬಾರ್ದು. ಪ್ರಜಾಪ್ರಭುತ್ವದಲ್ಲಿ ನನಗೆ ಓಟಿನ ಅಧಿಕಾರ ಬಂದಿರೋದು ಪ್ರತಿ ಐದು ವರ್ಷಕ್ಕೆ ಒಮ್ಮೆ ನನ್ನ ಸೇವಕನನ್ನ ಬದಲಾಯಿಸ್ಕೊಳ್ಳೋದಕ್ಕೆ, ನನ್ನ ಸೇವಕನನ್ನ ನೇಮಕ ಮಾಡ್ಕೊಳ್ಳಿಕ್ಕೆ ಚುನಾವಣೆ ಬರೋದು. ಇಲ್ಲಿ ಏನ್ ಕಲ್ಸ್ಬಿಟ್ಟಿದ್ದಾರೆ ಅಂದ್ರೆ ಎಂಡ ಕುಡಿಯೋದ್ ಕಲ್ಸಿದ್ದಾರೆ. ಎಲ್ಲರಿಗೂ ಕೂಡ ಚುನಾವಣೆಯಲ್ಲಿ ಬಾರ್ಗಳಿಗೆ ಚೀಟಿ ಕೊಡೋದು, ನಾನ್ ವೆಜ್ ಹೋಟೆಲ್ಗಳಿಗೆ ಚೀಟಿ ಕೊಡೋದು, ಇದನ್ನ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ ರಾಜಕೀಯ ಪಕ್ಷಗಳು. ಇದು ನಿಲ್ಬೇಕು, ಮತ್ತೆ ಪ್ರಜಾಪ್ರಭುತ್ವ ಮರುಸ್ಥಾಪನೆ ಆಗಬೇಕು, ಸಮತ ಆಡಳಿತ ಜಾರಿಗೆ ಬರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇವೆ. ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ನಮಸ್ಕಾರ.
ಎಲ್ಲರಿಗೂ ಜೈ ಭೀಮ್. ಇವತ್ತೇನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಇತಿಹಾಸದ ಈ ಒಂದು ಹೋರಾಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಬಂಧುಗಳೇ, ಇವತ್ತು ಏನು ಮಾನ್ಯ ಉಸ್ತುವಾರಿ ಸಚಿವರು M C Sudhakar M C Sudhakar ಒಬ್ಬ ದೊಡ್ಡ ಅಯೋಗ್ಯ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚುನ ತೆರವುಗೊಳಿಸ ಅಂತ ಹೇಳಿದ್ರೆ ನಿನ್ಗೆ ನಾಚಿಕೆಯ ಮಾನ ಮರ್ಯಾದೆ ಏನಿದೆ ಅಂತ ಹೇಳಕ್ ಇಷ್ಟಪಡ್ತಾರೆ. ಇವತ್ತು ಏನಾದ್ರು ಸುಧಾಕರ್ ನೀನು ಸಚಿವ ಆಗಿರ್ಬೇಕಾದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು. ಬಂಧುಗಳೇ, ಇವತ್ತು ಕನ್ಯಾಕುಮಾರಿ ಕಾಶ್ಮೀರ ತನಕ ಅತಿ ಹೆಚ್ಚು ಯಾವ್ದೋ ಪ್ರತಿಭೆ ಐತೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ಭಿಕ್ಷೆಯಲ್ಲಿ ಬದುಕೋ ಒಬ್ಬ ನೀನು ಅಯೋಗ್ಯ. ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ದಲಿತ ಜಿಲ್ಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರನ್ನ ತೆರವುಗೊಳಿಸ ಅಂತ ಹೇಳಿದ್ರೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಆಗಲ್ಲ ಅಂತೇಳಿ ಇಡೀ ನಮ್ಮ ಎಲ್ಲಾ ಜಿಲ್ಲೆಯ ಜನ ಯೋಚನೆ ಮಾಡ್ಬೇಕಾದ ಬಂಧುಗಳೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಇದೇ ಮಾನ್ಯ ಸಿದ್ದರಾಮಯ್ಯನವರು ನಾನು ಅಹಿಂದ ನಾಯಕ, ದಲಿತ ನಾಯಕ, ದಲಿತರಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂತ ಸುಳ್ಳು ಬಾಯಿಯಲ್ಲಿ ಮಾತಾಡ್ತಿಲ್ಲ ಸಿದ್ದರಾಮಯ್ಯವರೇ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಅವಮಾನ ಮಾಡಿದ್ದಾರೆ, ಇದು ನಿಮ್ ಕಣ್ಣು ಕಾಣಿಸ್ತಾ ಇಲ್ವಾ? ದಲಿತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಕಾಣಿಸ್ತಾ ಇಲ್ವಾ? ಸುಮಾರು ಐನೂರು ಎಕರೆ ದಲಿತರು ಭೂಮಿನ ಕಬಳಿಸ್ಕೊಂಡಿರೋದು ನಿಮ್ಗೆ ಕಾಣಿಸ್ತಾ ಇಲ್ವಾ? ದಲಿತ ಹೋರಾಟಗಾರರ ಮೇಲೆ ಸುಳ್ಳು ಶೀಟು ಮಾಡ್ತಾರೆ ಕಾಣಿಸ್ತಾ ಇಲ್ವಾ? ಸುಳ್ಳು ಕೇಸ್ಗಳನ್ನ ದಾಖಲೆ ಮಾಡೋದು ಕಾಣಿಸ್ತಾ ಇಲ್ವಾ? ಹಾಗಾಗಿ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ದಲಿತರ ದ್ರೋಹಿ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತೇನಾಗಿದೆ, ಇವತ್ತು ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲ ದಲಿತ ಹೋರಾಟಗಳನ್ನ ಟಾರ್ಗೆಟ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಾವು ಯಾವ ಎಂ ಎಲ್ ಎ ಮಾಡ್ಲಿ, ಮಿನಿಸ್ಟರ್ ತಪ್ಪು ಮಾಡ್ಲಿ, ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡ್ಲಿ, ನಾವು ಕೇಳ್ತೀವಲ್ಲ, ನಮ್ಮನ್ನ ಬಾಯಿ ಮುಚ್ಚಕ್ಕೆ ಏನ್ ಮಾಡ್ತಾರೆ, ಒಂದು ರೌಡಿ ಶೀಟರ್ ಓಪನ್ ಮಾಡ್ಬಿಡ್ತಾರೆ. ಒಂದು ಮಾತು ಹೇಳ್ತೀನಿ ಕೇಳಿ, ಒಂದಲ್ಲ ನೂರು ರೌಡಿ ಶೀಟರ್ ಓಪನ್ ಮಾಡ್ರು ಕೂಡ ಭಾರತ ಸಂವಿಧಾನ ಇರೋ ತನಕ ನಮ್ಮನ್ನ ಯಾರೇನು ಮಾಡಕ್ಕಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರ ತನಕ ಬಂಧುಗಳೇ. ಆ ತರ ಇದ್ದಿದ್ರೆ ಇವತ್ತು ಎಲ್ಲಾ ದಲಿತ ಲೀಡರ್ಗಳು ಮನೆ ಮಠ ಬಿಟ್ಬಿಟ್ಟು ಎಲ್ಲ ಒಂದ್ ಕಡೆ ಮೂಲೆಯಲ್ಲಿ ಕುತ್ಕೋಬೇಕಾಯ್ತು. ಇವತ್ತು ಈ ಹೋರಾಟ ಸಾಮಾಜಿಕ ಹೋರಾಟ, ಸಂವಿಧಾನ ಹೋರಾಟ, ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹೋರಾಟ. ಇವತ್ತು ಸಂವಿಧಾನ ಉಳ್ದಿರೋದಕ್ಕೆ ಇವತ್ತು ಯಾರೇ ತಪ್ಪು ಮಾಡ್ರು ಕೂಡ ಇವತ್ತು ಜೈಲಲ್ಲಿ ಜೈಲು ಹೋಗ್ತಾರೆ ಬಂಧುಗಳೇ. ಹಾಗಾಗಿ ನಾನು ಹೇಳೋದಿಷ್ಟೇ, ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಹೇಳಿ? ಐದು ಗ್ಯಾರಂಟಿಗಳು. ಐದು ಗ್ಯಾರಂಟಿ ದುಡ್ಡು ಯಾರ್ದು? ನಿಮ್ಮ ಮನೆಯನ್ನು ಕೊಡ್ತಾ ಇದ್ದೀರಾ. ಇದೇ S C S P T S P ದುಡ್ಡನ್ನ ಸುಮಾರು ಏನು ನಲವತ್ತೆರಡು ಸಾವಿರ ಕೋಟಿ ಬಜೆಟ್ ಮಂಡನೆ ಮಾಡ್ತೀರಾ. ಆ ನಲವತ್ತೆರಡು ಸಾವಿರ ಕೋಟಿಲಿ ಹದ್ನಾಲ್ಕು ಸಾವಿರ ಕೋಟಿ ದುಡ್ಡು ಅದು ನಮ್ಮ ದಲಿತರ ದುಡ್ಡನ್ನ ನೀವು ಎಲ್ಲ ಗ್ಯಾರಂಟಿ ಬಾಕಿಗಳು ಯೂಸ್ ಮಾಡ್ತಾ ಇದ್ದೀರಾ. ಇದು ನಮ್ಮ ಜನಕ್ಕೆ ಅರ್ಥ ಆಗ್ಬೇಕು.
ಇವತ್ತು S C S T S P ದುಡ್ಡು ಇವತ್ತು ನೂರಾರು ಕೋಟಿ ದುಡ್ಡನ್ನ ನಮ್ಮ ದುಡ್ಡನ್ನ ಬೇರೆ ಬೇರೆ ಇಲಾಖೆಗಳಿಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ್ರು, ಜಿಲ್ಲಾಧಿಕಾರಿಗಳು ಇಲ್ಲಿ ಬಂದು ಮಾತಾಡ, ನನ್ನ ಜನ ಸಮಸ್ಯೆ ಅಂತ ಬಂದು ನಿಮ್ಮ ಕಚೇರಿಗೆ ಬಂದಾಗ ಅಲ್ಲಿ ನೀವು ಅದನ್ನ ಸಮಸ್ಯೆ ಬಗೆಹರಿಸಬೇಕಾಯ್ತು. ಇಲ್ಲಿ ತನಕ ಇಷ್ಟು ಎಲ್ಲ ದಲಿತ ಮುಖಂಡರು ಹೋರಾಟ ಮಾಡಕ್ ಬಂದಾಗ ಇಲ್ಲಿ ಬಂದ್ಬಿಟ್ಟು ಸಾಚೆ ತರ ಮಾತಾಡೋದಲ್ಲ ರೀ. I A S ಅಲ್ಲಿ, I P S ಅಲ್ಲಿ, I K R S ಅಲ್ಲಿ ಮನೆ ಇದೆ. ಕನ್ನಡ ಸಾಂಸ್ಕೃತಿಕ ಇಲಾಖೆ ಒಬ್ಬ I A S officer Gayatri ದೇವಿಯವ್ರ ಮೇಲೆ ದಲಿತರ ಮೇಲೆ ಹಲ್ಲೆ ಮಾಡಕ್ ಹೇಳ್ಬಿಟ್ಟು ಎಫ್ I R ಹಾಕ್ಸಿದೀವಿ. ಯಾವ I A S R officer ಬಿಡಲ್ಲ, I P S ಬಿಡಲ್ಲ, I A S ಬಿಡಲ್ಲ. ಕಾನೂನು ಅನ್ನೋದು ಎಲ್ಲರಿಗೂ ಒಂದೇ. ಇಲ್ಲೆಲ್ಲ ಕೇಳ್ಪಟ್ಟೆ. ಇವತ್ತು ಹಿಂದೆ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರೆ ಕರ್ನಾಟಕ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ಪೊಲೀಸ್ ಆಫೀಸರ್ ಇದ್ರೆ ಅದು ಕರ್ನಾಟಕ ಪೊಲೀಸು. ಹಿಂದೆ ಕರ್ನಾಟಕ ಪೊಲೀಸ್ ಅವರು ಎಂ ಎಲ್ ಎಗಳಿಗೆ ಚಡ್ಡಿನ ಉದಿಸ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ, ಒಂದು ಕ್ಷೇತ್ರಕ್ಕೆ ಒಂದು ತಾಲೂಕಿಗೆ ಒಬ್ಬ ಇನ್ಸ್ಪೆಕ್ಟರ್ ಡಿ ಎಸ್ ಬರ್ಬೇಕಾದ್ರೆ ಎಂ ಎಲ್ ಎ ಲೆಟರ್ ಕೊಡ್ಬೇಕು. ಎಂ ಎಲ್ ಎ ಲೆಟರ್ ಕೊಟ್ಟಿಲ್ಲ, ಪಾಪ ಅವ್ರ ಪೋಸ್ಟಿಂಗ್ ಇಲ್ಲ. ದುಡ್ಡು ಕೊಡುವ ಜೊತೆಗೆ ನಾನು ಹೇಳ್ತೀನಿ ಕೇಳಿ, ಇದು ಪೊಲೀಸರ ತಪ್ಪಲ್ಲ, ಆಡಳಿತ ತಪ್ಪು. ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಎಂ ಎಲ್ ಎಗಳು ಇರ್ಬೋದು, ಫಸ್ಟ್ ಅವ್ರನ್ನ ಚಡ್ಡಿ ಮೇಲೆ ಹೊಡೆದು ಓಡಿಸ್ಬೇಕು. ಇವತ್ತು ಪೊಲೀಸರಿಗೆ ಆಡಳಿತ ಕೊಟ್ರೆ ಖಂಡಿತವಾಗ್ಲೂ ನಮ್ಮ ಸಮಾಜ ಸಮಸಮವಾಗಿ ಎಲ್ಲಾ ರೀತಿಯ ದೌರ್ಜನ್ಯ ದಬ್ಬಾಳಿಕೆ ನಿಲ್ಲುತ್ತೆ. ಆದ್ರೆ ಇವತ್ತು ಎಲ್ಲ ಒಂದ್ ಕಡೆ ಪೊಲೀಸರು ಆ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ನೀ ನಾನು ಹೇಳ್ದಂಗೆ ಕೇಳ್ಬೇಕು, ಅಲ್ಲಿದ್ರೆ ಮಾತ್ರ ಅಧಿಕಾರಿ ಬಾ ಅಂತಾರೆ. ದಯವಿಟ್ಟು ಒಂದ್ ಹೇಳ್ತೀನಿ ಕೇಳಿ, ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ನೀವು ಇವತ್ತು ಕಾಕಿ ಬಟ್ಟೆ ಅಂದ್ರೆ ಅದಕ್ಕೊಂದು ಗೌರವ. ದಯವಿಟ್ಟು ಒಂದು ಸರಿ ಕಾಕಿ ಬಟ್ಟೆ ಹಾಕಿದ್ಮೇಲೆ ನೀವು ಜಸ್ಟಿಸು, ಬಡವರಿಗೆ ನ್ಯಾಯ ಕೊಡೋ ಜಸ್ಟಿಸು. ಯಾರು ದಲಿತ ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಹಿಂದುಳಿದ ವರ್ಗ, ಯಾರಿಗೆ ಸಮಸ್ಯೆ ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡುವಂತ ಒಬ್ಬ ಫಸ್ಟ್ ನ್ಯಾಯಾಧೀಶ ಅದು ಪೊಲೀಸ್ ಆಫೀಸರು, ಆಮೇಲೆ ಕೋರ್ಟ್ಗೆ ಹೋಗುತ್ತೆ. ಹಾಗಾಗಿ ಬಂಧುಗಳು, ದಯವಿಟ್ಟು ಎಲ್ಲ ಪೊಲೀಸ್ ಅಧಿಕಾರಿಗಳು ಇವತ್ತು ದಲಿತರ ಮೇಲೆ ಮಾಡುವಂತ ದೌರ್ಜನ್ಯದ ಬಗ್ಗೆ ದಯವಿಟ್ಟು ತಾವೆಲ್ಲ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಇಲ್ಲಿ ಏನ್ ನಮ್ಮ ರಮೇಶ್ ಅವರು ಎಲ್ಲ ಇದ್ರು, ರಮೇಶ್ ಅವರಪ್ಪ ನೋಡಿ, ಇವತ್ತು ನೀವು ನೋಡಿ ಕರ್ನಾಟಕ ರಾಜ್ಯದ ಆಲ್ಮೋಸ್ಟ್ ಒಂದ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಎಲ್ಲ ಹೋರಾಟಗಾರರ ರಾಜ್ಯಾಧ್ಯಕ್ಷರ ಮೇಲೆ ರೌಡಿ ಶೀಟ್ಗಳು ಓಪನ್ ಆಗೋದು. ಆ ನಿಟ್ಟಲ್ಲಿ ಇವತ್ತೇನು ಮಾನ್ಯ ಗೃಹ ಸಚಿವರು, ನಮ್ಮ ಸಮುದಾಯ ಸಚಿವರು ದಯವಿಟ್ಟು ಇದನ್ನ ತುಂಬಾ ಪರಿಗಣನೆ ತಗೊಂಡು ಸೂಕ್ಷ್ಮವಾಗಿ ಹೋರಾಟಗಾರರ ಮೇಲೆ ಇರ್ತಕ್ಕಂಥ ಕೇಸ್ನ ವಜಾಗೊಳಿಸ್ಬೇಕಂತೇಳಿ ಪರಮೇಶ್ವರನ್ ಮನವಿ ಮಾಡ್ಕೊಳ್ತೀನಿ. ಹಂಗಾಗ್ಬಿಟ್ಟು ಇವತ್ತು ಪರಮೇಶ್ವರು ಈ ರಾಜ್ಯದ ಗೃಹ ಮಂತ್ರಿಗಳಾಗಿದ್ರು ಕೂಡ ದಲಿತರ ಮೇಲೆ ಕೊಲೆ, ದಬ್ಬಾಳಿಕೆ, ಮನೆ ನುಗ್ಗೋದು, ಒಡೆಯೋದು, ಗಲಾಟೆ ಮಾಡೋದು. ಹಿಂದೆ ಕಂಬಾಲಪಲ್ಲಿ ವಿಚಾರದಲ್ಲಿ ಅಷ್ಟೇ ಹೋಮ್ ಮಿನಿಸ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ರು, ಅವತ್ತು ಕೂಡ ನಮ್ಮ ದಲಿತರ ಏಳು ಜನನ ಮನೇಲಿ ಸುಟ್ಟಾಕ್ದಾಗ ಕೂಡ ಅವತ್ತು ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ ಸ್ವಾಮಿ. ಸೊ ಹಾಗಾಗಿ ಇವತ್ತು ನಾನು ಹೇಳಿದಿಂದೆ all India B S P ಏನ್ ನಮ್ಮ ಮಾಸಂದ್ರ ಮುನಿಯಪ್ಪನವರು ಸುಮಾರು ನಲವತ್ತು ವರ್ಷಗಳಿಂದ ಇಡೀ ತಮ್ಮ ಪ್ರಾಣವನ್ನ ಹೋರಾಟಕ್ಕೆ ಇಟ್ಟಿದ್ದಾರೆ.
ಇಂಥ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಆದ್ರೂ ಕೂಡ ನನ್ನ ಜನ ಇವತ್ತು ತಬ್ಬಲಿ ಆಗಿದ್ದಾರೆ, ಅನಾಥರಾಗಿದ್ದಾರೆ, ಅವರಿಗೆ ರಕ್ಷಣೆ ಇಲ್ಲ, ಅವ್ರ ರಕ್ಷಣೆ ಕೊಡ್ಬೇಕು, ಸಾಮಾಜಿಕ ಹೋರಾಟ ಮಾಡ್ಬೇಕಂತ ಹೇಳಿ ನಮ್ಮ ಮಾಸಂದ್ರ ಮುನಿಯಪ್ಪ ಇವತ್ತು ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಹೋರಾಟ ಮಾಡ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಏನು ಕಳೆದ ಬಾರಿ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಕೊಡ್ಬೇಕಂತ ಹೇಳಿ ನಮ್ಮ ಬಸವರಾಜ್ ಹೇಳಿದ್ರು. ವಾಲ್ಮೀಕಿ ಸ್ವಾಮೀಜಿಯವರು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಕೊಟ್ಟಾಗ ಕುಂತಾಗ ಇದೇ ನಮ್ಮ ಮಾಸಂದ್ರ ಮುನಿಯಪ್ಪರು, ಎನ್ ಮೂರ್ತಿರು, ನಾವು ಎಲ್ಲ ರಾಜ್ಯ ಮುಖಂಡರು ಸುಮಾರು ಆರ್ನೂರ ಅರವತ್ತೆರಡು ಸಾವಿರ ರಾಜ್ಯದ ಮೂವತ್ತೊಂದು ಜಿಲ್ಲೆ, ಮೂವತ್ತೊಂದು ಜಿಲ್ಲಾಡಳಿತ ಡಿ ಸಿ ಕಚೇರಿ, ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ತಾಲೂಕಲ್ಲಿ ಹೋರಾಟ ಮಾಡಿ ನಾವು ಆ ಒಂದು ಹೋರಾಟ ಸಕ್ಸಸ್ ಮಾಡಿದ್ವು. ಅದಿಂತ ಒಂದು ಮಹಾನ್ ಹೋರಾಟ ಇರತ್ತಕ್ಕೆ ನಮ್ಮಂತ ಎಲ್ಲ ಯುವಕರು ಇವತ್ತು ನಾವು ಧೈರ್ಯದಿಂದ ಓಡಾಡ್ತೀವಿ ಬಂಧುಗಳೇ. ಅಂತ ಇಂಥ ಒಂದು ಸಾಮಾಜಿಕ ಬದ್ಧತೆ ಇರ್ತಕ್ಕಂಥ, ದಲಿತ್ ಮೂವ್ಮೆಂಟ್ಸ್ ಇರ್ತಕ್ಕಂಥ ನನ್ನ ಜನ ದಲಿತರು ಸೂಟು ಬೂಟು ಕೋಟ್ ಹಾಕೊಂಡು ಅವರು ಸ್ವತಂತ್ರ ಓಡಾಡ್ಬೇಕಂತ ಹೇಳಿ ಆಸೆ ಪಟ್ಟಂತ ಮಾಸಂದ್ರ ಮುನಿಯಪ್ಪರಾಗಿರ್ಬೋದು, ಎನ್ ಮೂರ್ತಿ ಇರ್ಬೋದು, ನಮ್ಮ ಗೋ ಆಗಿರ್ಬೋದು, ಮತ್ತೆ ನಮ್ಮ ಗುರುಮೂರ್ತಿ ಸರ, ಈ ತರ ಎಲ್ಲ ಹಲವಾರು ನಾಯಕರು ಯಾವುದೇ ವಿತೌಟ್ ಕಮಿಟ್ಮೆಂಟ್ ಇಲ್ಲ ಎಲ್ಲೇ ದಲಿತರ ಬಗ್ಗೆ ದೌರ್ಜನ್ಯ ದಬ್ಬಾಳಿಕೆ ಕೂಡ ಆ ಒಂದು ಹೋರಾಟಕ್ಕೆ ಭಾಗಿಯಾಗ್ತಾರೆ. ಸೊ ಹಾಗಾಗಿ ಬಂಧುಗಳೇ, ಈ ಒಂದು ಮುಂದಿನ ದಿನಗಳೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಶಾಪ್ ಏನ್ ತೆರವುಗೊಳಿಸಿದ್ರೆ ಅದನ್ನ ಕೂಡಲೇ ಎಲ್ಲಿ ತೆರವುಗೊಳಿಸಿರೋ ಅದೇ ಜಾಗದಲ್ಲಿ ಇಡಬೇಕು. ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಸುಧಾಕರ್ ಅವ್ರಿಗೆ ನಾವು ಏನು ಮಾಡಲ್ಲ. ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ ಜನ ಅವರಿಗೆ ಪಾಠ ಕಲಿಸ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಸುಧಾಕರನ್ನ ಮಂತ್ರಿ ಸ್ಥಾನದ ವಜಾಗೊಳಿಸ್ಬೇಕಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಕೊನೆಯದಾಗ ಒಂದು ಮಾತು ಹೇಳ್ತೀನಿ. ಏನು ಸುಮಾರು ಮೂವತ್ತೆರಡು ವರ್ಷಗಳಿಂದ ನಿರಂತರವಾಗಿ ಒಳ ಮೀಸಲಾತಿ ಆಗ್ಬೇಕಂತೇಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಹೋರಾಟಗಳು ಮಾಡ್ಕೊಂಡ್ಬಂದು ಎಲ್ಲ ಇವು ಹಂತಕ್ಕೆ ಬಂದಿದೆ. ಇನ್ನೇನು ಹದಿನಾರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ದಯವಿಟ್ಟು ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲಾಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡ್ಕೊಂಡು ಮನೆಗೆ ಹೋಗ್ಬಿಡಿ, ಆಯ್ತಾ? ಇವತ್ತು ಎಲ್ಲ ಒಂದು ಏನು ನಮ್ಮ ಮಾದಿಗರ ಸಮುದಾಯದ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಿದ್ದೀರಾ. ಹದಿನಾರನೇ ತಾರೀಕು ಒಳ ಮೀಸಲಾತಿ ಜಾರಿ ಮಾಡಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕ ರಾಜ್ಯದಿಂದ ಎಲ್ಲರೂ ನಾವು ರೊಟ್ಟಿ ಕಟ್ಕೊಂಡು ವಿಧಾನಸೌಧ ಮುಂದೆನೆ ಪೆಂಡಲ್ ಹಾಕೊಂಡು ಅಲ್ಲೇ ಕೂತ್ಕೊಳ್ಳುತ್ತೀವಿ ಅಂತ ಹೇಳಿಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ಜೈ ಭೀಮ್, ಜೈ ಅಂಬೇಡ್ಕರ್.
ಒಂದು ಸಭೆಯನ್ನ ಕರೆದು ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು ಮತ್ತು ಸಭೆಯನ್ನ ಕರಿಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಖಂಡಿತವಾಗಿ ಕೂಡ ನಾನು ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಒಂದು ಸಭೆಯನ್ನ ಕರಿತೀನಿ. ಎಲ್ಲ ದಲಿತ ಸಂಘಟನೆಗಳ ಏನು ಅಧ್ಯಕ್ಷರು, ಉಪ ಉಪಾಧ್ಯಕ್ಷರು, ಪದಾಧಿಕಾರಿಗಳಿದ್ದೀರಿ, ಎಲ್ರಿಗೂ ನಾವು ಆಹ್ವಾನವನ್ನು ಕೊಟ್ಟು ಒಂದು ಇಡೀ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಏನು ಸಮಸ್ಯೆಗಳಿದ್ದಾವೆ, ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿಯೂ ಕೂಡ ಸಭೆಯನ್ನು ಕರೆದು ಸಭೆ ಜರುಗಿಸ್ತೇವೆ.
Audio Jungle.